ಇದು ಇನ್ನೂರೈವತ್ತು ಮುನ್ನೂರು ವರ್ಷಗಳ ಹಿಂದೆ ನಡೆದ ಒಂದು ಅದ್ಭುತ ಘಟನೆ. ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಒಬ್ಬ ಭಕ್ತ ಇದ್ದ. ಅವನ ತಾಯಿಗೆ ವಯಸ್ಸಾಗ್ತಾ ಇತ್ತು. ಆಕೆ ಕಾಶಿಗೆ ಹೋಗಿ ವಿಶ್ವನಾಥನ ಮಡಿಲಲ್ಲಿ, ಅಂದರೆ ಶಿವನ ಮಡಿಲಲ್ಲಿ ಸಾಯಬೇಕು ಅಂತ ಬಯಸಿದ್ಲು. ತನ್ನಿಡೀ ಜೀವನ ಏನನ್ನೂ ಕೇಳಿರ್ಲಿಲ್ಲ. ಮಗನ ಹತ್ರ ಇದೊಂದನ್ನ ಕೇಳ್ಕೊಂಡ್ಲು, ನನ್ನನ್ನ ಕಾಶಿಗೆ ಕರೆದುಕೊಂಡು ಹೋಗು, ನನಗೆ ವಯಸ್ಸಾಗ್ತಾ ಇದೆ, ನಾನು ಅಲ್ಲಿ ಹೋಗಿ ಸಾಯಬೇಕು ಅಂತ. ಹಾಗಾಗಿ ಇವನು ತನ್ನ ವೃದ್ಧ ತಾಯಿಯನ್ನ ಕರೆದುಕೊಂಡು ನಡೆದುಕೊಂಡು ಹೊರಟ. ದಕ್ಷಿಣ ಕರ್ನಾಟಕದಿಂದ ಕಾಶಿಯವರೆಗೆ ಕಾಡಿನ ದಾರಿನಲ್ಲಿ ನಡೆದುಕೊಂಡು ಹೋಗಬೇಕಂದ್ರೆ ಅದು ತುಂಬಾನೇ ದೂರ. ವಯಸ್ಸಾಗಿದ್ರಿಂದ ತಾಯಿ ಅಸ್ವಸ್ಥಳಾದ್ಲು. ಹಾಗಾಗಿ ತನ್ನ ಭುಜದ ಮೇಲೆ ಹೊತ್ತುಕೊಂಡು ಹೊರಟ. ಅವನ ಶಕ್ತಿ ಕುಂದುತ್ತಾ ಬಂತು ಮತ್ತು ಮುಂದೆ ಸಾಗೋಕೆ ಅವನಿಗಿದ್ದ ಒಂದೇ ದಾರಿ ಅಂದ್ರೆ ಶಿವ ಶಿವ ಅಂತ ಜಪಿಸೋದು. ಈ ಒಂದು ಪ್ರಯತ್ನದಲ್ಲಿ ನನ್ನನ್ನ ಸೋಲೋಕೆ ಬಿಡ್ಬೇಡ. ತನ್ನ ತಾಯಿ ಕೇಳಿದ್ದ ಏಕೈಕ ಸಂಗತಿ ಇದನ್ನ ಪೂರೈಸೋ ಹಾಗೆ ಮಾಡು. ಅವಳನ್ನ ಕಾಶಿಗೆ ಕರೆದೊಯ್ಯಬೇಕು. ನಿನಗಾಗಿಯೇ ಬರ್ತಿದ್ದೀವಿ, ದಯವಿಟ್ಟು ನನಗೆ ಶಕ್ತಿ ಕೊಡು ಅಂದ. ಅವನು ನಡೆದು ಹೋಗ್ತಾ ಇರುವಾಗ ಒಂದು ಗಂಟೆ ಸದ್ದು ಕೇಳ್ತು. ಎಲ್ಲಿಂದನೋ ಎತ್ತಿನ ಗಾಡಿ ಬರೋ ಸದ್ದು ಕೇಳ್ತು. ಮಂಜಿನ ಮಧ್ಯದಿಂದ ಒಂದೇ ಎತ್ತು ಇರೋ ಎತ್ತಿನ ಗಾಡಿ ಬರೋದನ್ನ ನೋಡಿದ. ಅದು ವಿಚಿತ್ರವಾಗಿತ್ತು. ಕರ್ನಾಟಕದಲ್ಲಿ ಒಂಟಿ ಎತ್ತಿನ ಗಾಡಿ ಇರುತ್ತೆ ಅಂದ್ರೆ ಹತ್ತಿರದ ಪ್ರಯಾಣಕ್ಕೆ ಮಾತ್ರ. ದೂರ ಪ್ರಯಾಣಕ್ಕೆ ಯಾವಾಗ್ಲೂ ಎರಡು ಎತ್ತು ಇರ್ತವೆ. ಕಾಡಿನಲ್ಲಿ ಒಂದೇ ಎತ್ತಿನ ಗಾಡಿ ಅಂದ್ರೆ ವಿಚಿತ್ರ. ಆದ್ರೆ ನಿಮ್ಗೆ ಆಯಾಸ ಆಗಿದ್ದಾಗ ಈ ಸೂಕ್ಷ್ಮಗಳ ಬಗ್ಗೆ ಗಮನ ಕೊಡೋದಿಲ್ಲ. ಇವನು ಗಾಡಿ ಓಡಿಸುವವನನ್ನ ಕೇಳಿಕೊಂಡ. ಅವನ ಮುಖ ಕಾಣಿಸ್ಲಿಲ್ಲ, ತುಂಬಾ ಮಂಜಿತ್ತು ಮತ್ತವನು ಮುಸುಕು ಹಾಕಿಕೊಂಡಿದ್ದ. ನನ್ನ ತಾಯಿ ಅಸ್ವಸ್ಥಳಾಗಿದ್ದಾಳೆ, ಹೇಗಿದ್ರೂ ನಿಮ್ಮ ಗಾಡಿ ಖಾಲಿ ಇದೆ, ನಿಮ್ಮ ಜೊತೆ ಪ್ರಯಾಣಿಸಬಹುದಾ ಅಂತ ಕೇಳಿದ. ಅವನು ಸರಿ ಅಂದ. ಇಬ್ರು ಹತ್ಕೊಂಡ್ರು. ಗಾಡಿ ಮುಂದೆ ಸಾಕ್. ಸ್ವಲ್ಪ ಸಮಯದ ನಂತರ ಕಾಡಿನ ದಾರಿಯಾದ್ರೂ ಗಾಡಿ ತುಂಬಾ ನಯವಾಗಿ ಹೋಗ್ತಿರೋದನ್ನ ಗಮನಿಸಿದ. ಹೇಗಿರ್ಬೇಕಿತ್ತೋ ಹಾಗೆ ಬಿರುಸಾಗಿರ್ಲಿಲ್ಲ. ಅವನು ನೋಡಿದ್ದ, ಗಾಡಿಯ ಚಕ್ರಗಳು ತಿರುಗ್ತಾ ಇರ್ಲಿಲ್ಲ, ಹಾಗೇ ಇದ್ವು. ಆದ್ರೆ ಗಾಡಿ ಮುಂದೆ ಹೋಗ್ತಿತ್ತು. ಆಮೇಲೆ ಎತ್ತಿನ ಕಡೆ ನೋಡಿದ, ಅದು ಕೂತ್ಕೊಂಡಿತ್ತು. ಆದ್ರೂ ಗಾಡಿ ಮುಂದೆ ಹೋಗ್ತಿತ್ತು. ಗಾಡಿ ಓಡ್ಸೋನ ಕಡೆ ನೋಡಿದ, ಬರೀ ಮುಸುಕು ಮಾತ್ರ ಇತ್ತು, ಯಾರೂ ಇರಲಿಲ್ಲ. ತನ್ನ ತಾಯಿ ಕಡೆ ನೋಡಿದ. ಅವಳಂದ್ಲು, ಮೂರ್ಖ, ನಾವು ಆಗ್ಲೇ ತಲುಪಿದ್ದೀವಿ, ಇನ್ನೆಲ್ಲೂ ಹೋಗಬೇಕಾಗಿಲ್ಲ, ಇದೇ ಆ ಜಾಗ, ನಾನಿನ್ನು ಹೊರಡ್ತೀನಿ. ಅವನ ತಾಯಿ ಅಲ್ಲೇ ತನ್ನ ದೇಹವನ್ನು ತ್ಯಜಿಸಿದ್ಲು. ಎತ್ತು, ಗಾಡಿ, ಚಾಲಕ ಎಲ್ಲ ಮಾಯವಾದ್ರು. ಅವನು ವಾಪಸ್ ಬಂದ. ಜನರು ಇವನು ತಾಯಿನ ಎಲ್ಲೋ ಹೊತ್ತು ಹಾಕಿ ಬಂದ, ಎಷ್ಟು ಬೇಗ ಬಂದ ಅಂದ್ರೆ ಕಾಶಿಗೆ ಹೋಗ್ಲಿಲ್ಲ ಅನ್ಕೊಂಡ್ರು. ತಾಯಿನ ಎಲ್ಲಿ ಬಿಟ್ಟು ಬಂದೆ ಅಂದ್ರು. ಇಲ್ಲ, ಅಲ್ಲಿಗೆ ಹೋಗಬೇಕಾಗಿರ್ಲಿಲ್ಲ, ನಮಗಾಗಿ ಶಿವನೇ ಬಂದ ಅಂದ. ಬೊಗಳೆ ಅಂದ್ರು. ನೀವೇನು ಯೋಚಿಸ್ತೀರಾ ಅನ್ನೋದು ಮುಖ್ಯ ಅಲ್ಲ, ಅವನು ಬಂದ ಅಷ್ಟೆ. ನನ್ನ ಜೀವನ ಬೆಳಗ್ತು, ನನ್ನೊಳಗೆ ಅದು ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅದು ನಿಮ್ಗೆ ಬಿಟ್ಟಿದ್ದು ಅಂದ. ಆಗ ಅವರಂದ್ರು, ಸರಿ, ಏನಾದ್ರೂ ತೋರ್ಸು, ನಿಜಕ್ಕೂ ಶಿವನನ್ನು ನೋಡಿದ್ದ, ಅವನು ನಿಮಗಾಗಿ ಬಂದ ಅನ್ನೋದಕ್ಕೆ ಏನಾದ್ರೂ ತೋರ್ಸು ಅಂತ. ಅವನಂದ, ನಂಗೊತ್ತಿಲ್ಲ, ಯಾಕಂದ್ರೆ ನಾನು ಅವನನ್ನ ನೋಡ್ಲಿಲ್ಲ, ನಾನೊಂದು ಮುಸುಕನ್ನು ನೋಡಿದೆ ಅಷ್ಟೇ, ಅಲ್ಲಿ ಯಾವುದೇ ಮುಖ ಇರ್ಲಿಲ್ಲ, ಏನೂ ಇರ್ಲಿಲ್ಲ, ಅದು ಖಾಲಿ ಇತ್ತು, ಅವನು ಸುಮ್ಮನೆ ಹೀಗೆ ಕೂತಿದ್ದ ಅಂದು ಅವನು ಅದೇ ತರ ಕೂತ. ದಿಢೀರನೆ ಎಲ್ರೂ ಬಟ್ಟೆಯನ್ನು ಮಾತ್ರ ನೋಡಿದ್ರು, ಅವನು ಅಲ್ಲಿ ಇರ್ಲಿಲ್ಲ. ಅವನು ದಕ್ಷಿಣ ಭಾರತದ ಒಬ್ಬ ಮಹಾನ್ ಜ್ಞಾನಿಯಾದ. ನಂತರ ಅಲ್ಲಿ ಇಲ್ಲಿ ಪ್ರಯಾಣಿಸಿದ. ಎಲ್ಲೇ ಹೋದ್ರೂ ಜನರು ಅವನನ್ನ ಖಾಲಿ ಮುಖದವ ಅಂತ ಗುರುತಿಸಿದ್ರು.
ಭಕ್ತಿ ಅಂದರೆ ಮೂಲಭೂತವಾಗಿ ಕರಗಿ ಹೋಗೋಕೆ ಒಂದು ದಾರಿ ಹುಡುಕೊಂಡಿದ್ದೀರಿ ಅಂತ. ನೀವು ಒಂದು ದೈವರೂಪವನ್ನು ಆರಿಸಿಕೊಂಡಿರಲಿ, ಅಥವಾ ಒಬ್ಬ ಪುರುಷ, ಮಹಿಳೆ ಅಥವಾ ಮಗು, ಅಥವಾ ನಿಮ್ಮ ಜೀವನದ ಒಂದು ನಿರ್ದಿಷ್ಟ ವಿಷಯ ಆಗಿರಲಿ. ಆದರೆ ಒಂದಂತೂ ಸ್ಪಷ್ಟ, ಯಾವುದಕ್ಕೂ ಸಮರ್ಪಿಸಿಕೊಂಡ ಹೊರತು ಯಾರು ತಮ್ಮ ಜೀವನದಲ್ಲಿ ಏನೋ ಮಹತ್ವಪೂರ್ಣವಾದದ್ದನ್ನು ಮಾಡಿಲ್ಲ. ಅದು ಕಲೆ, ಕ್ರೀಡೆ, ಸಂಗೀತ, ರಾಜಕೀಯ, ಅಧ್ಯಾತ್ಮ ಅಥವಾ ಇನ್ನೇನೇ ಇರಲಿ, ನೀವದಕ್ಕೆ ಸಮರ್ಪಿತರಾದ ಹೊರತು ಮಹತ್ವಪೂರ್ಣವಾದದ್ದೇನೂ ಆಗಲ್ಲ. ಯಾಕಂದರೆ ಸಮರ್ಪಣಾ ಭಾವ ಇಲ್ಲದೆ ನೀವ್ಯಾರು ಅನ್ನೋ ಬೇಲಿಗಳನ್ನು ದಾಟೋಕ್ಕಾಗೋಲ್ಲ. ಯಾವುದಕ್ಕೆ ಸಮರ್ಪಿತರಾಗಿದ್ದೀರಿ ಅನ್ನೋದು ಅಪ್ರಸ್ತುತ. ಅದು ಏನೇ ಆಗಿರಲಿ, ನಿಮ್ಮ ಭಕ್ತಿಯ ಗುಣಮಟ್ಟ ನಿಮ್ಮನ್ನು ರೂಪಾಂತರಿಸುತ್ತೆ. ಭಕ್ತಿ ಇಲ್ಲದೆ ನಿಜವಾದ ರೂಪಾಂತರಣೆ ಇಲ್ಲ. ಭಕ್ತಿ ಇಲ್ಲದೆ ಒಬ್ಬ ಮನುಷ್ಯ ಪೂರ್ತಿ ಸಶಕ್ತನಾಗೋದಿಲ್ಲ. ಭಕ್ತಿ ಅನ್ನೋದನ್ನು ಪ್ರತಿಯೊಬ್ಬ ಮನುಷ್ಯನೂ ಅನುಭವಿಸಬೇಕು. ಅವರಿದನ್ನು ಅರ್ಥ ಮಾಡ್ಕೋಬೇಕು. ಇದು ಧಾರ್ಮಿಕ ಪ್ರಕ್ರಿಯೆ ಅಲ್ಲ. ಭಕ್ತಿ ಅನ್ನೋದು ಒಂದು ಪ್ರೇಮ, ಅಲ್ಲಿ ನಿಮಗೆ ಆಯ್ಕೆ ಇಲ್ಲ.
ಪ್ರೀತಿ ಅಂತಂದ್ರೆ ನಿಮಗೆ ಹೆಚ್ಚು ಆಯ್ಕೆ ಇಲ್ಲ ಅಂತ. ಆದರೆ ಯಾವುದೋ ಒಂದು ಹಂತದಲ್ಲಿ ನೀವು ಅದರಿಂದ ಹೊರಬರಬಹುದು. ಭಕ್ತಿ ಅನ್ನೋದು ಒಂದು ಪ್ರೇಮ, ಅಲ್ಲಿ ಆಯ್ಕೆಗಳಿಲ್ಲ. ಅದರಿಂದ ಯಾವತ್ತೂ ಬಿಡಿಸಿಕೊಳ್ಳೋಕ್ಕಾಗಲ್ಲ. ನೀವು ಅದರಲ್ಲಿ ಲೀನವಾಗುತ್ತೀರಿ, ಅದರಲ್ಲಿ ಶೂನ್ಯವಾಗ್ತೀರಿ. ನೀವು ಶೂನ್ಯವಾಗಿದ್ದರಿಂದ ಎಲ್ಲವೂ ಕೂಡ ಆಗ್ತೀರಿ.